ಒಂದ್ಸಲ ಯಾರೂ ಇಲ್ದಿರೋ ಬೀಚಲ್ಲಿ ನಾನೊಬ್ಳೇ ನಡ್ಕೊಂಡು ಹೋಗ್ತಾ ಇದ್ದೆ. ದಿಢೀರಂತ ಬಂಡೆಗಳ ಮಧ್ಯೆ ಒಬ್ಬ ವಯಸ್ಸಾದ ಮುದುಕಿ ಕುತ್ಕೊಂಡಿರೋದನ್ನ ನೋಡ್ದೆ. ಅವ್ರ ಸುತ್ತ ನಾಲ್ಕೈದು ಜನ ಇದ್ರು. ಒಂದ್ ನಾಯಿ ಕೂಡ ಇತ್ತು. ಆ ಹೆಂಗಸು ಡ್ರೆಸ್ಸೇ ಹಾಕೊಂಡಿರ್ಲಿಲ್ಲ. ಆಗಲ್ಲೊಬ್ಬ ಬಂದು ತಿನ್ನೋದಕ್ಕೆ ಅಂತ ಏನೋ ಕೊಟ್ಟ. ಅವರದನ್ ತಗೊಂಡು ಎಲ್ಲರಿಗೂ ಹಂಚಿದ್ರು. ಮೊದಲು ನಾಯಿಗೆ, ಆಮೇಲೆ ಮನುಷ್ಯರಿಗೆ. ಯಾವ ವ್ಯತ್ಯಾಸನೂ ಅದ್ರಲ್ಲಿರ್ಲಿಲ್ಲ. ನಾನು ಅವರನ್ನೇ ನೋಡೋದನ್ನ ಅವರು ಗಮನಿಸಿದ್ರು. ಅವ್ರ ಕಣ್ಣಲ್ಲಿ ನಾವು ಊಹಿಸೋಕ್ಕೂ ಆಗದೆ ಇರೋಂಥ ಒಂದು ಕರುಣೆ ಇತ್ತು. ಕಂಪ್ಯಾಷನ್ ತುಂಬ ಇತ್ತು. ನನಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ. ನಾನು ಹತ್ಬಿಟ್ಟೆ.
ಒಂದು ಮಾತು ಹೇಳ, ನೀನು ತುಂಬ ಅಂದವಾಗಿದೀಯಾ.
<laughs> ನೀನು. <laughs> ಓ, ಎದ್ಬಿಟ್ರಾ?
ನೀನ್ ತಾನೇ ನನ್ನ ನೆಪ್ಸಿದ್ದು.
<laughs> ನಾನಾ? ಯಾವಾಗ?
ನನಗೆ ಹೇಗೆ ಗೊತ್ತು, ನೀನೇ ಹೇಳು. ಮೈ ಮೇಲೆ ಒಂದು ತುಂಡು ಬಟ್ಟೆನೂ ಇಲ್ಲದೆ ನನ್ನ ಮುಂದೆ ನಡೆದು ಹೋದಂಗಾಯ್ತು.
ನಾನ್ ಯಾವಾಗ ಹೋದೆ? ಸರಿಯಾಗಿ ಕನಸ್ಕೊಂಡಿದ್ದೀರಾ ಅನ್ಸುತ್ತೆ.
ನೀನು ತುಂಬ ಸುಂದರವಾಗಿದೀಯಾ.
<laughs> Thanks. ಈ ಬಾಲ್ಕನಿ ನೋಡಿದ್ದೀರಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಕಿಟಕಿನೂ ಅಷ್ಟೇ. ಇಲ್ಲಿ ಬುಕ್ ಓದಕ್ ನಂಗೆ ತುಂಬಾ ಇಷ್ಟ.
ನನಗೊಂದು ಮುತ್ತು ಕೊಡು.
ಅದೆಲ್ಲ ಬೇಡ, ನಾನು ಕೊಡಲ್ಲ.
ಆಗಲ್ವಾ? ಯಾಕೆ? ಅವತ್ತು ಇದಕ್ಕಿಂತ ಜಾಸ್ತಿನೇ ಮಾಡಿದ್ವಿ.
ಅದು ಬೇರೆ, ಆವತ್ತು.
ನನ್ನ ಪ್ರಕಾರ ಅವತ್ತು ಇವತ್ತು ಎಲ್ಲ ನನಗೊಂದೇನೆ. ನನಗೆ ನೀನು ಬೇಕು.
ಬೇಡ ಗುಟ್ಟು, ಇದು ಸರಿ ಇಲ್ಲ.
ಇಲ್ಲ.
ಬಿಡಿ ನನ್ನ ಪ್ಲೀಸ್.
ವಿಷಯ ಏನು ಸಮಸ್ಯೆ? ಯಾಕೆ ಬೆಳಿಗ್ಗೆ ಮಾಡಿದ್ರೆ ಆಗೋದಿಲ್ವಾ?
Calm down I said.
ಏ ವಿಷಯ
ಒಂದ್ ಹುಡುಗಿ ಜೊತೆ ಈ ರೀತಿ ಬಿಹೇವ್ ಮಾಡೋದು ಒಂಚೂರು ಸರಿ ಇಲ್ಲ. ಗುಟ್ಟು, ದೂರ ಹೋಗಿ, ಇಲ್ಲಾಂದ್ರೆ ನೀವು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ.
ಏನಿತರ? ಇಲ್ಲ ವಿಷಯ, ನನಗೆ ಬೇಕು. ಬಾ.
ಗುಟ್ಟು, ಹತ್ರ ಬರ್ಬೇಡಿ, ಇಲ್ಲಾಂದ್ರೆ ಹೊಡೆಸ್ಕೊತೀರಾ.
ನನಗೆ ಕಪಾಳಕ್ಕೆ ಹೊಡಿತೀಯ? ನಾಚಿಕೆ ಇಲ್ದಿರೋ ವೇಶ್ಯ ನೀನು.
ಹೊಡಿತೀನಿ. ಏನ್ ಮಾಡ್ತಿದ್ದೀರಾ? ಮೈ ಮೇಲ್ ಪ್ರಜ್ಞೆ ಇದೆಯೋ ಇಲ್ವೋ? ಮರ್ಯಾದೆಯಿಂದ ಕೈ ತೆಗೀರಿ.
ಏನೇ ನಿಂದು ಒಳ್ಳೆ ಪತಿವ್ರತೆ ಥರ ಆಡ್ತೀಯಾ? ಎಷ್ಟೇ ಆದ್ರೂ ವೇಶ್ಯ ನೀನು. ನೀನ್ ಇಲ್ಲಿ ಕತ್ತಿಸ್ಕಿ ಸಾಯ್.
ಆಹಾ, ಪರವಾಗಿಲ್ವೇ.